Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಅರೇಬಿಕಾ ಕಾಫಿಯ ಕೊಯ್ಲು ಮತ್ತು ಸಂಸ್ಕರಣೆ ಈ ಕುರಿತು ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೃಷಿ ಇಂಜಿನಿಯರ್ ಆಗಿರುವ ಟಿಎನ್ ಸಂದೀಪ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಅರೇಬಿಕಾ ಕಾಫಿಯ ಕೊಯ್ಲು ಮತ್ತು ಸಂಸ್ಕರಣೆ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೃಷಿ ಇಂಜಿನಿಯರ್ ಆದಂಥ ಟಿ ಎನ್ ಸಂದೀಪ್ ಅವರು. ನಮಸ್ಕಾರ ಸಂದೀಪ್ ಅವರೇ.
ನಮಸ್ತೆ ಸರ್.
ಸಾಧಾರಣವಾಗಿ ಕಾಫಿ ಹೂ ಬಿಟ್ಟು ಎಷ್ಟು ದಿನಗಳ ನಂತರ ಕೊಯ್ಲಿ ಬರುತ್ತೆ ಅಂತೀರಿ?
ಸಾಧಾರಣವಾಗಿ ನಾವು ಅರೇಬಿಕಾ ಅಂತ ತಗೊಂಡಾಗ ನವೆಂಬರ್ ಮತ್ತೆ ಡಿಸೆಂಬರ್ ಅಲ್ಲಿ ಹಣ್ಣು ಕೊಯ್ಲು ಮಾಡ್ತೇವೆ. ಕೊಯ್ಲು ಆದ ನಂತರ ಏನು ಸ್ಟ್ರೆಸ್ ಪೀರಿಯಡ್ ಅಥವಾ ಡ್ರೈ ಪೀರಿಯಡ್ ಅಂತ ಹೇಳ್ತೀವಿ.
ಹೌದು.
ಅದಾದ ನಂತರ ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಯೂಶಲಿ ಮಳೆ ಆಗ್ತದೆ.
ಹಾಂ. ಹ್ಞೂ ಹ್ಞೂ
ಮಳೆ ಆಗ್ಲಿಲ್ಲ ಅಂತಂದ್ರೆ ಸಾಧಾರಣವಾಗಿ ಸ್ಪ್ರಿಂಕ್ಲರ್ ಇರಿಗೇಷನ್ ಅನ್ನ ಕೊಡ್ತವೆ.
ಹೌದು.
ಇರಿಗೇಷನ್ ಅಥವಾ ಮಳೆ ಆದ ಒಂದು ಎಂಟತ್ತು ದಿನಗಳಲ್ಲಿ ಆ ಹೂ ಹರಳುತ್ತವೆ.
ಹ್ಞೂ ಹ್ಞೂ
ಹೂ ಹರಳಿದ ನಂತರ ಈ ಅರೇಬಿಕಾದಲ್ಲಿ ಸಾಧಾರಣವಾಗಿ ಸೆಲ್ಫ್ ಪಾಲಿನೇಟೆಡ್ ಅಥವಾ ಸ್ವಪರಾಗ ಸ್ಪರ್ಶ ಅಂತ ಹೇಳ್ತೀವಿ.
ಹ್ಞೂ ಹೌದು.
ಅದು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಕಾಲದಲ್ಲಿ ಮುಗಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದ ನಂತರ ಹೂವಿನಿಂದ ಕಾಯುವ ಅವಧಿ ನೋಡಿದ್ರೆ ನಾವು ಆರರಿಂದ ಎಂಟು ತಿಂಗಳ ಕಾಲ ತಗೊಳ್ತದೆ.
ಹ್ಞೂ
ಅಂದ್ರೆ ಅಂದ್ರೆ ಅರೇಬಿಕಾ ಬಂದು ನವೆಂಬರ್ ಮತ್ತೆ ಡಿಸೆಂಬರ್ ಅಲ್ಲಿ ಹಣ್ಣನ್ನ ಕೊಯ್ಲು ಮಾಡ್ಬೋದು.
ಹಾಂ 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 ಅದೇ ರೋಬಸ್ಟಾದಲ್ಲಾದರೆ?
ರೋಬಸ್ಟಾದಲ್ಲಾದ್ರೆ ಸೇಮ್ ಅದು ಒಂಬತ್ತರಿಂದ ಹನ್ನೊಂದು ತಿಂಗಳು ತಗೊಳ್ತದೆ ಹೂವಿನಿಂದ ಕಾಯಾಗುವ ಅವಧಿ.
ಹ್ಞೂ ಹ್ಞೂ
ಸೊ ಅದು ಜನವರಿ ಮತ್ತೆ ಫೆಬ್ರವರಿಯಲ್ಲಿ ಹಣ್ಣನ್ನ ಕೊಯ್ಬೋದಾಗುತ್ತೆ.
ಅಂದರೆ ಅದು ಪರಕೀಯ ಪರಾಗಸ್ಪರ್ಶ ಆಗುತ್ತೆ.
ಹೌದು, ಕ್ರಾಸ್ ಪಾಲಿನೇಟೆಡ್ ಅದು.
ಹಾಂ ಹಾಂ ಅಂದರೆ ಈಗ ಈ ಅರೇಬಿಕಾ ಮತ್ತು ರೋಬಸ್ಟಾ ಕಾಫಿ ಕೊಯ್ಲಿ ಬರೋ ಸಮಯ ಹಿಂದೆ ಮುಂದಾಗುತ್ತೆ, ಇದಕ್ಕೆ ಏನು ಕಾರಣ ಇರ್ಬೋದು ಅಂತೀರಿ?
ಹಾ, ಅಂದ್ರೆ ಅದು ಜೆನೆಟಿಕ್ ಕ್ಯಾರೆಕ್ಟರಿಸ್ಟಿಕ್ ಇರ್ತದೆ ಅದು ಅರೇಬಿಕಾ ಮತ್ತೆ ರೋಬಸ್ಟಾ. ಅದು ಮಾರ್ಚ್ ಎಲ್ಲ ಮಳೆ ಆಗೋದ್ರಿಂದ ಎರಡು ಹೂ ಬಿಡೋದ್ರಿಂದ, ಬಟ್ ಈ ಜೆನೆಟಿಕ್ ಕ್ಯಾರೆಕ್ಟರಿಸ್ಟಿಕ್ ವೇರಿಯೇಷನ್ ಇರೋದ್ರಿಂದ ನಮಗೆ ಅರೇಬಿಕಾದಲ್ಲಿ ಬೇಗ ಅದು ಹೂವಿನಿಂದ ಹಣ್ಣಾಗ್ಲಿಕ್ಕೆ ಆರು ಎಂಟು ತಿಂಗಳ ಕಾಲ ತಗೊಳ್ತದೆ.
ಹ್ಞೂ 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 ಹಾಂ ಹ್ಞೂ
ಅದೇ ರೀತಿಯಾಗಿ ರೋಬಸ್ಟಾದಲ್ಲಿ ಸಾಧಾರಣ ಹೆಚ್ಚಿನ ಒಂಬತ್ತರಿಂದ ಹನ್ನೊಂದು ತಿಂಗಳ ಕಾಲ ತಗೊಳ್ತದೆ ಅದು.
ಹ್ಞೂ ಅಂದರೆ ಈಗ ಹಣ್ಣಾಗೋದ್ರಲ್ಲಿ ಹೆಚ್ಚು ಕಡಿಮೆ ಆಗುತ್ತಲ್ಲ ಅರೇಬಿಕಾ ಮತ್ತು ರೋಬಸ್ಟಾದಲ್ಲಿ, ಇದರಿಂದ ಇಳುವರಿ ಮೇಲೂ ಕೂಡ ಏನಾದರೂ ಪರಿಣಾಮ ಉಂಟಾಗುತ್ತಾ?
ಹೌದು, ಇಳುವರಿಯಲ್ಲಿ ಏನು ಪರಿಣಾಮ ಉಂಟಾಗಲ್ಲ. ಅದಕ್ಕೆ ಹಿಂದೆ ಮುಂದೆ ಆಗೋದಕ್ಕೆ ಕಾರಣ ಏನಂತಂದ್ರೆ, ಒಂದು ನಾನು ಮುಂಚೆ ಹೇಳ್ದಾಗೆ ಒಂದು ಜೆನೆಟಿಕಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಕೆಲವೊಂದು ಅರ್ಲಿ ರೈಪನಿಂಗ್ ಅಂತ ಹೇಳ್ತೇವೆ.
ಹ್ಞೂ ಹಾಂ
ಸೊ ಇನ್ನೊಂದು ಶೇಡ್ ಪ್ಯಾಟರ್ನ್ ಅಂದ್ರೆ ನೆರಳು. ಸೊ ನೆರಳು ಯಥೇಚ್ಛವಾಗಿದ್ರೆ ನಮಗೇನಾಗುತ್ತೆ, ಅದು ಹಣ್ಣಾಗೋದು ನಿಧಾನ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲಿ ಓಪನ್ ಪ್ಯಾಚಸ್ ಇರುತ್ತೆ ಅಂದ್ರೆ ಬಿಸಿಲು ಜಾಸ್ತಿ ಬಿದ್ದು ಟೆಂಪರೇಚರ್ ಜಾಸ್ತಿ ಇರುವಂತ ಜಾಗಗಳಲ್ಲಿ ಇಥಿಲಿನ್ ರಿಲೀಸ್ ಆಗಿ ಬೇಗ ಹಣ್ಣಾಗೋ ಚಾನ್ಸಸ್ ಇರ್ತದೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಏನಂತಂದ್ರೆ ಯೂಶಲಿ ನವೆಂಬರ್ ಡಿಸೆಂಬರ್ ಅಲ್ಲಿ ನಮಗೆ ಈ ಮಿಸ್ಟ್ ಅಥವಾ ಇಬ್ಬನಿ ಬೀಳುವ ಸಾಧ್ಯತೆ ಇರುತ್ತೆ.
ಹ್ಞೂ
ಆವಾಗ ಏನಾಗುತ್ತೆ, ಒಂದು ಫ್ಲವರಿಂಗ್ ಆಗ್ಬಿಡುತ್ತೆ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್.
ಹಾಂ ಹ್ಞೂ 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 ಹ್ಞೂ
ಅದೊಂದು ಕಾರಣ. ಮತ್ತೆ ಇನ್ನೊಂದು ಮಣ್ಣಿನಲ್ಲಿ ತೇವಾಂಶ ಹೆಚ್ಚಿಗೆ ಇದ್ರೆ ಹಣ್ಣಾಗೋದು ನಿಧಾನ ಆಗ್ತದೆ.
ಹ್ಞೂ
ಎರಡು ಮೂರು ಕಾರಣಗಳಿಂದ ನೋಡಿರ್ಬೋದು ಹಣ್ಣು ಒಂದೇ ಸಲ ಹಣ್ಣಾಗೋದಿಲ್ಲ.
ಹ್ಞೂ
ನಾವು ಇದನ್ನ ಹೆಟ್ರೋಜಿನಸ್ ರೈಪನಿಂಗ್ ಅಂತ ಹೇಳ್ತೇವೆ.
ಹಾಂ ಇನ್ನು ಮುಖ್ಯವಾಗಿ ತಾವು ತಿಳಿಸಿದಾಗೆ ಈ ಅರೇಬಿಕಾ ಕಾಫಿ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ಕೊಯ್ಲಿ ಬರುತ್ತೆ. ಕಾಫಿ ಕೊಯ್ಲಿಗೆ ಮುಂಚೆ ಕಾಫಿ ತೋಟದಲ್ಲಿ ನಾವು ಏನು ಕ್ರಮ ಅನುಸರಿಸಬೇಕು ಅಂತೀರಿ?
ಸರ್, ಮುಖ್ಯವಾಗಿ ನಾವು ಯೂಶಲಿ ಮಾಡ್ಬೇಕಾಗಿರುವಂತ ಒಂದು ಕಳೆ ತೆಗೆಯೋದು.
ಹ್ಞೂ
ಯಾಕಂದ್ರೆ ನಾವು ಕಾಫಿ ಹಣ್ಣನ್ನು ಕೊಯ್ಯುವಾಗ ಕೆಳದಲ್ಲಿ ಟಾರ್ಪಲಿನ್ ಹಾಸಿ ನಂತರ ಕಾಫಿ ಹಣ್ಣನ್ನ ಕೊಯ್ತಾ ಹೋಗ್ತೇವೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದಕ್ಕೆ ಲಾಸ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ.
ಹ್ಞೂ
ಸೊ ಅದೊಂದು ಮುಖ್ಯವಾದ್ದು. ಮತ್ತೆ ನಾವು ಕಾಫಿ ಹಣ್ಣು ಕೊಯ್ಯಕ್ಕೆ ಒಂದು ತಿಂಗಳ ಮುಂಚೆ ಯಾವುದೇ ಒಂದು ಸಿಂಪಡಣೆ ಮಾಡಿರ್ಬಾರ್ದು, ಕೀಟನಾಶಕ ಆಗಿರ್ಬೋದು, ಫಂಜಿಸೈಡ್ ಆಗಿರ್ಬೋದು.
ಹ್ಞೂ
ಯಾಕಂದ್ರೆ ಅದು ರೆಸಿಡ್ಯೂಯಲ್ ಎಫೆಕ್ಟ್ ಇರೋದ್ರಿಂದ ಒಂದು ತಿಂಗಳ ಮುಂಚೆ ಯಾವುದನ್ನು ನಾವು ಸಿಂಪಡಣೆ ಮಾಡಿರಬಾರ್ದು.
ಹೌದು. ಹ್ಞೂ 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 ಮತ್ತೆ ಇನ್ನೊಂದು, ಕಾಫಿಯನ್ನ ಯಾವ ಹಂತದಲ್ಲಿ ಕೊಯ್ಲು ಮಾಡಬೇಕು ಅಂತೀರಿ ಸಂದೀಪ್ ಅವರೇ?
ಸರ್, ಸಾಧಾರಣವಾಗಿ ಈಗ ನಾ ಹೇಳ್ದಂಗೆ ಕಾಫಿಯಲ್ಲಿ ಒಂದೇ ಸಮನೆ ಹಣ್ಣಾಗೋದಿಲ್ಲ.
ಹ್ಮ್
ಯೂಶಲಿ ನಾವು ಅಕ್ಟೋಬರ್ ಕೊನೆ ವಾರದಲ್ಲಿ ಅಥವಾ ನವೆಂಬರ್ ಮೊದಲು ಅಥವಾ ಎರಡನೇ ವಾರದಲ್ಲಿ ಹಣ್ಣಾಗ್ಲಿಕ್ಕೆ ಶುರು ಆಗ್ತದೆ.
ಹ್ಮ್
ಸೊ ಹಣ್ಣಾದಂಗೆಲ್ಲ ನಾವು ಕಾಫಿಯನ್ನ ಕೊಯ್ತಾ ಹೋಗ್ಬೇಕಾಗತ್ತೆ.
ಹ್ಮ್
ಸೊ ಇಲ್ಲ ಅಂತಂದ್ರೆ ಈಗ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನಮ್ಗೆ ಸ್ವಲ್ಪ ಹಣ್ಣನ್ನ ನಯವಾಗಿ ಇಚಿಕಿದಾಗ ಆ ಒಳಗಿನ ಎರಡು ಬೀಜಗಳು ಸುಲಭವಾಗಿ ಹೊರಗೆ ಬರ್ತದೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಸೊ ಅದು ನಮ್ಗೆ ಇಂಡಿಕೇಶನ್ ಸಿಗುತ್ತೆ, ಇದು ಹಣ್ಣಾಗಿದೆ ಅನ್ನೋದು.
ಹ್ಮ್ ಹ್ಮ್
ಕಾಯಿಯನ್ನು ಕೊಯ್ದಾಗ ಏನಾಗುತ್ತೆ, ಇಮ್ಮೆಚ್ಯೂರ್ಡ್ ಬೀನ್ಸ್ ಅನ್ನೋದು ಸಿಗುತ್ತದೆ.
ಹೌದೌದು. ಹಾಂ
ಮತ್ತೆ ಅತಿಯಾಗಿ ಮಾಗಿದ ಹಣ್ಣುಗಳನ್ನು ಕೊಯ್ಬಾರ್ದು. ರೈಟ್ ಸ್ಟೇಜ್ ಅಂತ ಬಂದಾಗ ಅದನ್ನ ಯೂಶಲಿ ಅರೇಬಿಕಾನ ಒಂದು ಎರಡರಿಂದ ಮೂರು ಬಾರಿ ಹಣ್ಣನ್ನ ಕೊಯ್ಲು ಮಾಡ್ತವೆ.
ಹ್ಮ್ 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 ಓ ಎರಡರಿಂದ ಮೂರು ಸಾರಿ ಕೊಯ್ಲು ಮಾಡಬೇಕು.
ಹೌದೌದು,
ಒಟ್ಟಿಗೆ ಕೂಲಿ ಆಳುಗಳು ಸಿಗೋದಿಲ್ಲ ಅಂತ ಅಂದು ದೋರ್ಗಾಯಿ ಚೆನ್ನಾಗಿ ಮಾಗಿರೋದು ಕಾಯಿಗಳು ಎಲ್ಲ ಒಟ್ಟಿಗೆ ಕೊಯ್ಲು ಮಾಡಬಾರ್ದು.
ಕೊಯ್ಲು ಮಾಡಬಾರ್ದು. ಈಗ ನೀವು ಹೇಳ್ದಾಗೆ ಈಗ ಕೂಲಿಗಾರರು ಸಿಗೋದಿಲ್ಲ ಅಂತ ಹೇಳ್ತಾ ಹೇಳೋದ್ರಿಂದ ಈಗ ಒಂದು ಆಪ್ಷನ್ ಇದೆ.
ಹಾಂ
ಏನಂತಂದ್ರೆ ಆ ಕಾಯಿ ಮತ್ತು ಹಣ್ಣು ಯಾವಾಗ ಕೊಯ್ಬೋದು ಅಂದ್ರೆ ಗಿಡಗಳಲ್ಲಿ ಶೇಕಡ ಒಂದು ಎಂಬತ್ತು ಪರ್ಸೆಂಟ್ ಹಣ್ಣಾದಾಗ, ಅಂದ್ರೆ ಶೇಕಡ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟೇ ನಮಗೆ ಕಾಯಿ ಇರೋದ್ರಿಂದ ಹಣ್ಣು ಕಾಯಿ ಒಟ್ಟಿಗೆ ಸ್ಟ್ರಿಪ್ಪಿಂಗ್ ಅಂತ ಹೇಳ್ತೀವಿ.
ಹಾಂ ಹ್ಞೂ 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 ಹ್ಞೂ
ಕೊಯ್ಲು ಮಾಡಿದಾಗ ನಮಗೆ ಈಗ ಒಂದು ಆಪ್ಷನ್ ಇದೆ, ಒಂದು ಗ್ರೀನ್ ಸೆಪರೇಟರ್ ಅಂತ ನಮ್ಮಲ್ಲಿ ಅವೈಲೇಬಲ್ ಇದೆ.
ಹಾಂ ಹಾಂ ಹಾಂ
ಅದೇನ್ ಮಾಡುತ್ತೆ, ನಮಗೆ ಕಾಯಿ ಮತ್ತು ಹಣ್ಣನ್ನ ಸಪರೇಟ್ ಮಾಡುತ್ತೆ.
ಹ್ಞೂ ಹಾಂ ಹಾಂ
ಸೊ ಸಪರೇಟ್ ಮಾಡೋದ್ರಿಂದ ನೀವು ಹೇಳ್ದಂಗೆ ಆ ಕೂಲಿ ಆಳುಗಳು ಕಡಿಮೆ ಇರೋದ್ರಿಂದ ಈ ತರ ಒಂದು ಮಿಷನರಿ ಯೂಸ್ ಮಾಡಿದಾಗ ಎರಡು ಮೂರು ಬಾರಿ ಹೋಗೋದು ಆಗ್ಲಿಕ್ಕಿಲ್ಲ ಅಂದಾಗ ಈ ತರದ ಒಂದು ಗ್ರೀನ್ ಸೆಪರೇಟರ್ ಯೂಸ್ ಮಾಡಿದಾಗ ನಾವು ಕಾಯಿ ಮತ್ತು ಹಣ್ಣನ್ನ ಸಪರೇಟ್ ಮಾಡ್ಬೋದು.
ಹ್ಞೂ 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 ಅಂದರೆ ಗ್ರೀನ್ ಸಪ್ರೇಟರ್ ಅಂದರೆ ಅದೊಂದು ಉಪಕರಣ, ಯಂತ್ರ.
ಅದೊಂದು ಉಪಕರಣ, ಬಟ್ ಅದು ಬೇಸ್ಡ್ ಆನ್ ಕಲರ್, ಬಣ್ಣದ ಬೇಸಿಸ್ ಮೇಲೆ ಸಪರೇಟ್ ಮಾಡೋದಿಲ್ಲ.
ಹಾಂ ಹಾಂ
ಯೂಶಲಿ ನಾವು ಹಣ್ಣನ್ನು ತಗೊಂಡಾಗ ಹಣ್ಣು ಮೆದು ಇರುತ್ತೆ, ಬಟ್ ಕಾಯಿ ತಗೊಂಡಾಗ ತುಂಬಾ ಹಾರ್ಡ್ ಇರುತ್ತೆ.
ಹಾಂ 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 ಹಾಂ
ಸೊ ಈ ಮಷಿನ್ ಏನ್ ಮಾಡುತ್ತೆ, ಒಂದು ಸೆಮಿ ಪಲ್ಪರ್ ತರ ಇರುತ್ತೆ ನಮಗೆ.
ಹ್ಞೂ
ಈ ಹಣ್ಣು ಮತ್ತು ಕಾಯಿಯನ್ನ ಅದರಲ್ಲಿ ಪಾಸ್ ಮಾಡಿದಾಗ ಈ ಹಣ್ಣು ಏನ್ ಮೆದು ಇರುತ್ತಲ್ವಾ, ಆ ಮೆದು ಇರೋದು ಒಂದು ಪರ್ಫೋರೇಟೆಡ್ ಸ್ಕ್ರೀನ್ ಇರೋದ್ರಿಂದ ಅದ್ರ ಮುಖಾಂತರ ಹಾದು ಹೋಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಬಟ್ ಕಾಯಿ ತುಂಬಾ ಗಟ್ಟಿ ಇರೋದ್ರಿಂದ ಅದ್ರ ಮುಖಾಂತರ ಹಾದು ಹೋಗೋದಿಲ್ಲ.
ಹ್ಞೂ
ಅದೇನಾಗುತ್ತೆ, ಮತ್ತೆ ಪಾಸ್ ಆಗಿ ಅದು ಸಪರೇಟ್ ಆಗಿ ಬಂದ್ಬಿಡುತ್ತೆ ನಮ್ಗೆ.
ಹ್ಞೂ
ಇದು ಬೇಸ್ಡ್ ಆನ್ the ಹಣ್ಣಿನ ಮೆದುವೇನಿರುತ್ತೆ ಅದು ಒಂದು ಬೇಸಿಸ್ ಮೇಲೆ ನಾವು ಹಣ್ಣು ಮತ್ತು ಕಾಯಿಯನ್ನ ಸಪರೇಟ್ ಮಾಡ್ಬೋದು.
ಹ್ಞೂ ಅಂದರೆ ಹಣ್ಣು ಅಥವಾ ಕಾಯಿಯ ಮೃದುತ್ವ ಅಥವಾ ಗಡಸತನದ ಆಧಾರದ ಮೇಲೆ ಕೆಲಸ ಮಾಡುತ್ತೆ ಇದು.
ಹೌದು ಹೌದು ಹೌದು,
ಅಂದರೆ ಇದು ಅರೇಬಿಕಾ ರೋಬಸ್ಟ ಎರಡಕ್ಕೂ ಬಳಸ್ಬೋದಾ?
ಎರಡಕ್ಕೂ ಬಳಸ್ಬೋದು.
ಹ್ಞೂ ಅಂದರೆ ಒಟ್ಟಿಗೆ ಒಂದು ಎರಡು ಮೂರು ಸಾರಿ ನಾವು ಕೊಯ್ಲು ಮಾಡ್ಕೋಬೇಕಾಗತ್ತೆ, ಸರಿಯಾದಂಥ ಒಂದು ಗುಣಮಟ್ಟ ಬೇಕು ಅಂತ.
ಮಾಡ್ಕೋಬೇಕಾಗುತ್ತೆ. ಕೊನೆ ಬಾರಿ ಏನ್ ಮಾಡ್ತಾರೆ, ಹಣ್ಣು ಮತ್ತು ಕಾಯಿ ಒಟ್ಟಿಗೆ ಹೋಗ್ತೀವಿ.
ಹಾಂ ಈಗ ಕೊಯ್ಲಿಗೆ ಮುಖ್ಯವಾಗಿ ಏನು ಕ್ರಮ ಅನುಸರಿಸ್ಬೋದು ಅಂತಾರೆ? ಕೈಯಿಂದನೇ ಕೊಯ್ಲು ಮಾಡೋದು, ಪ್ರತಿ ಹಣ್ಣನ್ನು ಕೊಯ್ಲು ಮಾಡ್ಕೋಬೇಕಾಗತ್ತೋ ಅಥವಾ ಅದನ್ನು ತರಿಯೋದು ಅಥವಾ ಸ್ಟ್ರಿಪ್ಪಿಂಗ್ ಅಂತಾರಲ್ಲ ಆ ರೀತಿ ಮಾಡೋದು?
ಹೌದು, ಮೊದಲು ಒಂದ್ ಎರಡ್ ಮೂರು ಬಾರಿ ನಾವು ಹಣ್ಣನ್ನ ಎರಕಬೇಕಾಗುತ್ತೆ, ಕೊಯ್ಲು ಮಾಡ್ಬೇಕಾಗುತ್ತದೆ.
ಹ್ಞೂ ಹ್ಞೂ ಹ್ಞೂ
ಕೊನೆ ಬಾರಿ ಅಂತ ಹೋದಾಗ ನಾವು ಸ್ಟ್ರಿಪ್ಪಿಂಗ್ ಅಂತ ಹೇಳ್ತೇವೆ, ಒಟ್ಟಿಗೆ ಹಣ್ಣು ಮತ್ತು ಕಾಯನ್ನು ಕೊಯ್ತವೆ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಕೆಲವೊಂದು ಮಿಷನರೀಸ್ ಕೂಡ ಇದಾವೆ, ಅಂದ್ರೆ ಹ್ಯಾಂಡ್ ಹೆಲ್ಡ್ ಹಾರ್ವೆಸ್ಟರ್ಸ್ ಅಂತೇಳಿ ಬಂದಿದೆ.
ಹಾಂ ಹಾಂ ಹ್ಞೂ
ಸೊ ಅದನ್ನು ಕೆಲವರು ಉಪಯೋಗಿಸ್ತಾ ಇದ್ರೆ ಉಪಯೋಗಿಸ್ಬೋದು.
ಹ್ಮ್.
ಮತ್ತೆ ಅದಲ್ಲದೆ ಕಾಫಿ ಬೋರ್ಡ್ ಕೂಡ ಬೇರೆ ಒಂದು ಸಂಸ್ಥೆಗಳ ಜೊತೆ ಸಹಭಾಗಿತ್ವದಲ್ಲಿ ಈ ಕಾಫಿ ಹಾರ್ವೆಸ್ಟರ್ ಡೆವಲಪ್ಮೆಂಟ್ ಅನ್ನ ಸಂಶೋಧನೆ ನಡೀತಾ ಇದೆ.
ಹಾಂ. ಹ್ಮ್.
ಒಂದು Indian Institute of Technology Roorkee, ಅದಲ್ಲದೆ ಮತ್ತೆ ಇನ್ನೊಂದು Central Institute of Agriculture Engineering Coimbatore, ಇವೆರಡರ ಒಂದು ಸಹಭಾಗಿತ್ವದಲ್ಲಿ ಒಂದು ಕಾಫಿ ಹಾರ್ವೆಸ್ಟರ್ ನ ಡೆವಲಪ್ ಮಾಡುವಂತ ಒಂದು ಸಂಶೋಧನೆ ನಡೀತಾ ಇದೆ.
ಹ್ಮ್. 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 ಹ್ಮ್.
ಅದು ಮೋಸ್ಟ್ ಪ್ರಾಬಲಿ ನಮಗೆ ಇನ್ನೊಂದು ವರ್ಷ ಅಥವಾ ಎರಡು ವರ್ಷದೊಳಗೆ ನಾವು ಮೋಸ್ಟ್ಲಿ ಆ ಒಂದು ಕಾಫಿ ಹಾರ್ವೆಸ್ಟರ್ ನ ನೋಡ್ಬೋದು.
ಹಾಂ ಹಾಂ ಹಾಂ. ಅಂದರೆ ಅದೆಷ್ಟರ ಮಟ್ಟಿಗೆ ಮಾಗಿದೆ ಅಂತ ನೋಡಿಕೊಂಡು ಕೊಯ್ಲು ಮಾಡೋದು ಬಹಳ ಮುಖ್ಯ.
ಬಹಳ ಮುಖ್ಯ. ಹೌದು,
ಒಂದು ವೇಳೆ ನಾವು ಅದನ್ನು ಆ ರೀತಿ ಒಂದು ವಿವೇಚನೆಯನ್ನು ಬಳಸ್ತಲೇ ಎಲ್ಲ ಒಟ್ಟಿಗೆ ಕೊಯ್ಲು ಮಾಡಿ ನಾವು ಸಂಸ್ಕರಣೆ ಮಾಡಿದರೆ ಕಾಫಿ ಗುಣಮಟ್ಟದ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಆಗುತ್ತೆ ಅಂತೀರಿ ಅದು?
ಕಾಫಿ ಗುಣಮಟ್ಟದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಯಾಕಂದ್ರೆ ನಾವು ತುಂಬಾ ಕಾಯನ್ನು ಕೊಯ್ದಾಗ ಅದರಲ್ಲಿ ನಮಗೆ ಇಮೆಚ್ಯೂರ್ಡ್ ಬೀನ್ಸ್ ಅಂತ ಹೇಳ್ತೀವಿ, ಪಕ್ವಗೊಂಡಿರೋದಿಲ್ಲ ಅವು.
ಹ್ಞೂ. ಹೌದು. ಹ್ಞೂ.
ಸೊ ಆಗೇನಾಗುತ್ತೆ, ನಮಗೆ ಬ್ಲ್ಯಾಕ್ ಬೀನ್ಸ್ ಅಂತೇಳಿ ಬರ್ತವೆ.
ಹ್ಞೂ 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 ಹ್ಞೂ.
ಆ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ.
ಸೊ ಆ ಪರ್ಸೆಂಟೇಜ್ ಜಾಸ್ತಿ ಹೋದಾಗ ನಮ್ಮ ರೈತರಿಗೇನೆ ಅದು ಲಾಸ್.
ಹ್ಞೂ. ಓಹೋ ಹೋ.
ಅಟ್ಲೀಸ್ಟ್ ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಹಣ್ಣಾದಾಗ ಮಾತ್ರ ನೀವು ಕಾಯಿ ಕೊಯ್ಲು ಶುರು ಮಾಡ್ಬೇಕಂತ ಹೇಳ್ತೇವೆ.
ಹ್ಞೂ. ಇನ್ನೊಂದು ಸಂದೀಪ್ ಅವರೇ, ಈ ಕೊಯ್ಲು ಮಾಡಿದಾದ್ಮೇಲೆ ನಾವು ಹಣ್ಣುಗಳನ್ನು ಮತ್ತೆ ವಿಂಗಡಿಸ್ಕೋಬೇಕಾಗತ್ತಾ? ಗ್ರೇಡಿಂಗ್ ಅಂತೀವಲ್ಲ, ಅದನ್ನು ಮಾಡ್ಕೋಬೇಕಾಗತ್ತಾ?
ಖಂಡಿತ ಸರ್, ಈಗಾಗಲೇ ಹೇಳ್ದಂಗೆ ಒಂದ್ಸಲ ಸ್ಟ್ರಿಪ್ಪಿಂಗ್ ಹೋದಾಗ ನಮ್ಗೆ ಕಾಯಿ ಇರುತ್ತೆ, ಹಣ್ಣಿರುತ್ತೆ, ಮತ್ತೆ ಗಿಡದಲ್ಲೇ ಒಣಗಿರುವಂತ ಹಣ್ಣುಗಳಿರ್ತವೆ.
ಹಾಂ. ಹ್ಞೂ. ಹ್ಞೂ.
ಅದಲ್ಲದೆ ಕಾಫಿ ಬೆರಿ ಬೋರರ್ ಇನ್ಫೆಸ್ಟೆಡ್ ಹಣ್ಣುಗಳಿರ್ತವೆ.
ಹ್ಞೂ.
ಸೊ ಆ ತರದನ್ನೆಲ್ಲ ಏನ್ ಮಾಡ್ತೀವಿ, ಯೂಶಲಿ ನಾವು ಸೈಫನ್ ಅಂತ ಹೇಳ್ತೀವಿ, ಮೆಕ್ಯಾನಿಕಲ್ ಸೈಫನ್ ಅಂತೇಳಿ.
ಹ್ಞೂ.
ಆ ಸೈಫನ್ ಏನಾಗುತ್ತೆ ಅಂದ್ರೆ ಒಳ್ಳೆ ಹಣ್ಣುಗಳೆಲ್ಲ ನೀರಿನಲ್ಲಿ ಮುಳುಗಡೆ ಆಗಿ ಜೆಳ್ಳು ಅಥವಾ ಸಿಂಗಲ್ ಬೀನ್ ಇರುವಂತದ್ದು ಅಥವಾ ಕಾಫಿ ಬೆರಿ ಬೋರರ್ ಇಂದ ಇನ್ಫೆಸ್ಟ್ ಆಗಿರುವಂತವು ತೇಲ್ತವೆ.
ಹ್ಞೂ. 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 ಹಾಂ ಹಾಂ.
ಸಪರೇಟ್ ಆಗಿರುವಂತದನ್ನು ನಾವು ಚೆರ್ರಿ ಅಥವಾ ಉಂಡೆ ಕಾಫಿಯಾಗಿ ಸಂಸ್ಕರಣೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಮಾಡಲೇಬೇಕಾದ ಒಂದು ಇಂಪಾರ್ಟೆಂಟ್ ಆಪರೇಷನ್ ನಮ್ಮ ಒಂದು ಪಲ್ಪಿಂಗ್ ಪ್ರೊಸೆಸಿಂಗ್ ಅಲ್ಲಿ.
ಹ್ಞೂ. ಇನ್ನು ಒಂದ್ಸರಿ ಕೊಯ್ಲು ಮಾಡ್ದಾದ್ಮೇಲೆ ವಿಂಗಡಣೆ ಮಾಡ್ಕೊಂಡು ಆದಮೇಲೆ ಕಾಫಿಯನ್ನು ಸಂಸ್ಕರಿಸಬೇಕಾಗತ್ತೆ.
ಹೌದು,
ಈ ಕಾಫಿ ಸಂಸ್ಕರಣೆಯಲ್ಲಿರುವಂಥ ವಿಧಾನಗಳು ಯಾವ್ಯಾವು ಅಂತೀರಿ?
ಕಾಫಿಯಲ್ಲಿ ಸಂಸ್ಕರಣೆ ಮಾಡುವ ಅಂದ್ರೆ ಎಸ್ಟೇಟ್ ಲೆವೆಲ್ ಅಲ್ಲಿ ಮಾಡುವಂತದ್ದು ಪ್ರೈಮರಿ ಪ್ರೊಸೆಸಿಂಗ್ ಅಂತ ಹೇಳ್ತೇವೆ.
ಹ್ಞೂ.
ಸೊ ಆ ಪ್ರೈಮರಿ ಪ್ರೊಸೆಸಿಂಗ್ ಅಲ್ಲಿ ಎರಡಿದೆ. ಒಂದು ತೇವ ಸಂಸ್ಕರಣೆ, ಅದು ವೆಟ್ ಪ್ರೊಸೆಸಿಂಗ್ ಅಂತ ಏನ್ ಹೇಳ್ತೀವಿ.
ಹ್ಞೂ.
ಇನ್ನೊಂದು ಒಣ ಪ್ರೊಸೆಸಿಂಗ್ ಅಂದ್ರೆ ಡ್ರೈ ಪ್ರೊಸೆಸಿಂಗ್ ಅಂತ ಹೇಳ್ತೀವಿ.
ಹ್ಞೂ. ಹಾಂ.
ಸಾಧಾರಣವಾಗಿ ಶೇಕಡ ಎಂಬತ್ತರಷ್ಟು ಅರೇಬಿಕಾವನ್ನು ನಾವು ವೆಟ್ ಪ್ರೊಸೆಸಿಂಗ್ ಅಥವಾ ತೇವ ಸಂಸ್ಕರಣೆ ವಿಧಾನದಲ್ಲಿ ಸಂಸ್ಕರಣೆ ಮಾಡ್ತೀವಿ.
ಹ್ಞೂ. ಹ್ಞೂ.
ಇಲ್ಲಿ ನಾನು ಮೊದಲೇ ಹೇಳಿದಾಗ ಒನ್ಸ್ ನಾವು ಹಣ್ಣನ್ನ ಕೊಯ್ಲು ಮಾಡಿದ ನಂತರ ರೈತರು ಏನು ಯೂಸ್ ಮಾಡ್ತಾರೆ ಅಂದ್ರೆ ಚೀಲಗಳು ಅಥವಾ ಬುಟ್ಟಿಗಳನ್ನು ಉಪಯೋಗಿಸ್ತಾರೆ.
ಹ್ಞೂ. ಹ್ಞೂ.
ಸೊ ಆ ಬುಟ್ಟಿಗಳು ಯೂಸ್ ಮಾಡುವಾಗ ಅದು ತುಂಬಾ ಸ್ವಚ್ಛವಾಗಿರ್ಬೇಕಾಗ್ತದೆ.
ಹ್ಞೂ.
ಇಲ್ಲ ಅಂತಂದ್ರೆ ಕೆಲವರು ಈ ಗೊಬ್ಬರದ ಚೀಲಗಳನ್ನ ಯೂಸ್ ಮಾಡ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಗೊಬ್ಬರದ ಚೀಲಗಳನ್ನು ಹಣ್ಣನ್ನು ಕೊಯ್ಲಿಕ್ಕೆ ಉಪಯೋಗಿಸಬಾರ್ದು.
ಹ್ಞೂ. ಹ್ಞೂ.
ಅದೊಂದು.
ಹಾಂ ಹಾಂ.
ಹಣ್ಣನ್ನು ಕೊಯ್ದ ನಂತರ ಆಗ್ಲೇ ಹೇಳಿದಾಗೆ ಅದನ್ನು ವಿಂಗಡಣೆ ಮಾಡ್ಬೇಕಾಗ್ತದೆ. ಹಣ್ಣು, ಕಾಯಿ ಮತ್ತೆ ಒಣಗಿರುವಂತದ್ದು ಈ ತರ ವಿಂಗಡಣೆ ಮಾಡಿ ತದನಂತರ ಮತ್ತೆ ಯಾವ ದಿನ ನಾವು ಹಣ್ಣನ್ನು ಕೊಯ್ತೀವೋ ಅದೇ ದಿನ ಪಲ್ಪಿಂಗ್ ಮಾಡ್ಬೇಕಾಗ್ತದೆ.
ಹೌದು. ಹ್ಞೂ. ಹ್ಞೂ. ಹ್ಞೂ.
ಯಾವುದೇ ಕಾರಣಕ್ಕೂ ಅದನ್ನ ಇವತ್ತು ಹಾಗೆ ಇಟ್ಟು ಮರುದಿನ ಮತ್ತೆ ಇನ್ನೊಂದು ಬ್ಯಾಚ್ ಜೊತೆಗೆ ಅದನ್ನ ಪಲ್ಪ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಹ್ಞೂ.
ಯಾಕಂದ್ರೆ ಅದು ಕ್ವಾಲಿಟಿ ಹಾಳಾಗ್ತದೆ.
ಹ್ಞೂ. ಹಾಂ ಹಾಂ
ಈ ತರ ಆದಾಗ ನಾವು ಯೂಶಲಿ ಪಲ್ಪಿಂಗ್ ಅಂತ ಮಾಡ್ತೀವಿ. ಪಲ್ಪಿಂಗ್ ಯಾವ ರೀತಿ ಅಂತಂದ್ರೆ ಹೊರಗಿನ ಸಿಪ್ಪೆಯನ್ನು ತೆಗಿಲಿಕ್ಕೆ.
ಹಾಂ
ಸೊ ಸಾಧಾರಣವಾಗಿ ಮೂರು ತರಹದ ಪಲ್ಪರ್ಸ್ ಇದಾವೆ.
ಹ್ಮ್
ಒಂದು ಬಂದು ಹಾರಿಜಾಂಟಲ್ ಡಿಸ್ಕ್ ಪಲ್ಪರ್ ಅಂತ ಹೇಳಿದೆ, ಇನ್ನೊಂದು ಡ್ರಮ್ ಪಲ್ಪರ್ ಅಂತ ಹೇಳಿದೆ, ಇನ್ನೊಂದು ವರ್ಟಿಕಲ್ ಡ್ರಮ್ ಪಲ್ಪರ್.
ಹ್ಮ್ ಹ್ಮ್ ಹಾಂ
ಈ ತರ ಮೂರು ತರದ ಪಲ್ಪರ್ಸ್ ನ ಯೂಸ್ ಮಾಡ್ತೇವೆ ಕಾಫಿ ಸಿಪ್ಪೆಯನ್ನ ತೆಗಿಲಿಕ್ಕೆ.
ಹ್ಮ್ ಹಾಂ
ಮೂರು ತರಹದ ಪಲ್ಪರ್ಸ್ ನಲ್ಲಿ ತುಂಬಾ ಒಳ್ಳೆ ಪರಿಣಾಮ ಇರುವಂತಹ ಒಂದು ಪಲ್ಪರ್ ಅಂದ್ರೆ ವರ್ಟಿಕಲ್ ಡ್ರಮ್ ಪಲ್ಪರ್.
ಹ್ಮ್
ಅಂದ್ರೆ ಈ ವರ್ಟಿಕಲ್ ಡ್ರಮ್ ಪಲ್ಪರ್ ಏನಂತಂದ್ರೆ ಎಲ್ಲಾ ಗಾತ್ರದ ಹಣ್ಣುಗಳನ್ನು ಪಲ್ಪ್ ಮಾಡ್ತದೆ.
ಹ್ಮ್ ಹಾಂ ಹಾಂ ಹ್ಮ್
ಎಲ್ಲರೂ ಈ ವರ್ಟಿಕಲ್ ಡ್ರಮ್ ಪಲ್ಪರ್ ಯೂಸ್ ಮಾಡ್ಬೋದು. ತೀರಾ ಅತಿ ಸಣ್ಣ ರೈತರಿದ್ರೆ ಅವ್ರಿಗೆ ಹ್ಯಾಂಡ್ ಆಪರೇಟೆಡ್ ಪಲ್ಪರ್ಸ್ ಅಂತಾನೂ ಸಿಗ್ತವೆ.
ಹ್ಮ್
ಅದು ಸಾಧಾರಣವಾಗಿ ಒಂದು ನೂರಿಂದ ನೂರೈವತ್ತು ಕೆಜಿ ಒಂದು ಪ್ರತಿ ಗಂಟೆಗೆ ಪಲ್ಪ್ ಮಾಡ್ಬೋದು.
ಹ್ಮ್
ಇಲ್ಲ ಮೋಟರೈಸ್ಡ್ ಸಿಗುತ್ತೆ ನಮಗೆ, ಅಂದ್ರೆ ಮೋಟರ್ ಒನ್ ಎಚ್ ಪಿ ಅಥವಾ ಒಂದೂವರೆ ಎಚ್ ಪಿ ಮೋಟರ್ ಇರುವಂತದ್ದು ಪಲ್ಪರ್ ಸಿಗ್ತವೆ.
ಹ್ಮ್
ಅದು ಒಂದು ನಾನ್ನೂರಿಂದ ಐನೂರು ಕೆಜಿ ನಮಗೆ ಒಂದು ಗಂಟೆಗೆ ಪಲ್ಪ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಈ ತರದ ಮೂರು ವಿಧವಾದ ಪಲ್ಪರ್ಸ್ ಇರ್ತವೆ. ಪಲ್ಪ್ ಮಾಡಿದ ನಂತರ ಆ ಬೀನ್ಸ್ ಸಿಗುತ್ತೆ.
ಹ್ಮ್
ಬೀನ್ಸ್ ಮೇಲೆ ಒಂದು ಲೋಳೆ ರಸ ಇರುತ್ತೆ.
ಹಾಂ
ಸೊ ಆ ಲೋಳೆ ರಸ ತೆಗಿಬೇಕಾದಾಗ ಸಾಧಾರಣವಾಗಿ ನಾವು ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ವಿ, ಅದನ್ನ ಹಾಗೆ ಇಟ್ಟು ಅದನ್ನ ಕೊಳೆಯಲು ಬಿಡ್ತಾ ಇದ್ವಿ.
ಹ್ಮ್
ಅದು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಗಳ ಕಾಲ ಕೊಳೆಯಲು ಬಿಟ್ಟು ನಂತರ ಅದನ್ನ ನೀರಿನಿಂದ ತೊಳಿತಾ ಇದ್ವಿ.
ಹ್ಮ್ ಹಾಂ ಹಾಂ
ಬಟ್ ಈಗೇನಾಗಿದೆ, ನಮಗೆ ಮೆಕ್ಯಾನಿಕಲ್ ವಾಷರ್ಸ್ ಅಥವಾ ಆಕ್ವಾ ವಾಷರ್ಸ್ ಅಂತೇಳಿ ಅವೈಲೇಬಲ್ ಇದೆ ಮಾರ್ಕೆಟ್ ಅಲ್ಲಿ.
ಹಾಂ
ಸೊ ಅದನ್ನ ಯೂಸ್ ಮಾಡೋದ್ರಿಂದ ನಾವು ಆ ಇಪ್ಪತ್ನಾಲ್ಕು ಗಂಟೆ ಅಥವಾ ಮೂವತ್ತಾರು ಗಂಟೆ ಕಾಯಬೇಕಾಗಿ ಅವಶ್ಯಕತೆ ಇಮಿಡಿಯೇಟ್ ವಾಶ್ ಮಾಡ್ಬೋದು ಈ ಒಂದು ಮೆಕ್ಯಾನಿಕಲ್ ವಾಷರ್ಸ್ ಯೂಸ್ ಮಾಡಿ.
ಹಾಂ
ವಾಶ್ ಆದ ನಂತರ ವೆಟ್ ಪಾರ್ಚ್ಮೆಂಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಶೇಕಡ ನಮಗೆ ಐವತ್ತರಿಂದ ಐವತ್ತೈದು ಪರ್ಸೆಂಟ್ ತೇವಾಂಶ ಇರ್ತದೆ.
ಹಾಂ ಹ್ಮ್ ಅಂದರೆ ಅದನ್ನು ಒಣಗಿಸ್ಬೇಕಾಗತ್ತ ಮತ್ತೆ?
ಅದನ್ನ ಮತ್ತೆ ಒಣಗಿಸ್ಬೇಕಾಗುತ್ತೆ. ಸಾಧಾರಣವಾಗಿ ನಾವು ಹೇಗೆ ಒಣಗಿಸ್ತೀವಿ ಅಂತಂದ್ರೆ ಯೂಶಲಿ ಬಿಸಿಲಿನಲ್ಲೇ ಒಣಗಿಸ್ತೇವೆ.
ಹ್ಮ್
ಬಿಸಿಲಿನಲ್ಲಿ ಒಣಗಿಸ್ಬೇಕಾದ್ರೆ ನಮ್ಗೆ ಶೇಕಡ ಸುಮಾರು ಒಂದು ಆರರಿಂದ ಎಂಟು ದಿನಗಳ ಕಾಲ ಅದನ್ನ ಒಣಗಿಸ್ಲಿಕ್ಕೆ ಬೇಕಾಗ್ತದೆ.
ಹ್ಮ್ ಹ್ಮ್
ಐವತ್ತೈದು ಪರ್ಸೆಂಟ್ ತೇವಾಂಶದಿಂದ ನಾವು ಹನ್ನೆರಡು ಪರ್ಸೆಂಟ್ ತೇವಾಂಶದವರೆಗೂ ಒಣಗಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಇತ್ತೀಚಿನ ವರ್ಷಗಳಲ್ಲಿ ಅಂದ್ರೆ ನಾವು ಒಂದು ಐದಾರು ವರ್ಷಗಳ ಇತ್ತೀಚೆಗೆ ನಮಗೆ ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಮಳೆ ಅಥವಾ ಮೋಡ ಕವಿದ ವಾತಾವರಣ ಇರೋದ್ರಿಂದ ತುಂಬಾ ತೊಂದರೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ತೊಂದರೆ ಆಗ್ತಿರುವಾಗ ನಮಗೆ ಪರ್ಯಾಯ ವ್ಯವಸ್ಥೆ ಏನಾದ್ರೂ ಇದೆಯಾ ಅಂತ ನೋಡಿದಾಗ ಒಂದು ಮೆಕ್ಯಾನಿಕಲ್ ಡ್ರೈಯರ್ಸ್ ಅಂತೇಳಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ.
ಹ್ಮ್ ಹಾಂ
ಅದಲ್ಲದೆ ಇನ್ನೊಂದು ಸೋಲಾರ್ ಟನಲ್ ಡ್ರೈಯರ್ಸ್.
ಹಾಂ ಹಾಂ ಹ್ಮ್
ಸೊ ಈ ಮೆಕ್ಯಾನಿಕಲ್ ಡ್ರೈಯರ್ ಅಂತಂತಂದ್ರೆ ನಮಗೆ ಸಾಧಾರಣವಾಗಿ ಅದರಲ್ಲಿ ಹದಿನಾರರಿಂದ ಹದಿನೆಂಟು ಗಂಟೆಗಳ ಒಳಗೆ ನಮಗೆ ವೆಟ್ ಪಾರ್ಚ್ಮೆಂಟ್ ಅನ್ನ ಒಣಗಿಸಬಹುದು.
ಹ್ಮ್ ಹ್ಮ್ ಓಹೋ ಹಾಂ
ಸೊ ಸಾಧಾರಣವಾಗಿ ಇದರ ಬೆಲೆ ಬಂದು ಒಂದು ಬ್ಯಾಚ್ಗೆ ಒಂದು ಟನ್ ಒಣಗಿಸ್ಬೇಕಾದ್ರೆ ನಮಗೆ ಒಂದು ಡ್ರೈಯರ್ ನ ಪರ್ಚೇಸ್ ಮಾಡ್ಬೇಕಾದ್ರೆ ಅದ್ರ ಎಂಟರಿಂದ ಹತ್ತು ಲಕ್ಷ ಅಮೌಂಟ್ ಇರುತ್ತೆ.
ಹಾಂ
ಅದೇ ರೀತಿಯಾಗಿ ಇದೇನಂತಂದ್ರೆ ನಾವು ಸಾಧಾರಣವಾಗಿ ಸಣ್ಣ ರೈತರಿಗೆ ಅದನ್ನ ಅಫೋರ್ಡಬಲ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಈ ತರದ ಎಂಟರಿಂದ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಮೆಕ್ಯಾನಿಕಲ್ ಡ್ರೈಯರ್ ತಗೊಳಕ್ ಆಗ್ಲಿಲ್ಲ ಅಂತಂದಾಗ ಈ ಸೋಲಾರ್ ಟನಲ್ ಡ್ರೈಯರ್ಸ್ ಹೋಗ್ಬೋದು.
ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಸೌರಶಕ್ತಿ ಉಪಯೋಗಿಸಿ ಕಾಫಿಯನ್ನ ಒಣಗಿಸುವಂತದ್ದು.
ಹ್ಮ್
ಇದರ ಬೆಲೆ ಬಂದು ಸಾಧಾರಣವಾಗಿ ಒಂದು ಐದರಿಂದ ಆರು ಲಕ್ಷ ಇರ್ತದೆ.
ಹ್ಮ್
ಇದೇ ಕಾರಣಕ್ಕಾಗಿ ಕಾಫಿ ಬೋರ್ಡು ಈ ಒಂದು ಮೆಕ್ಯಾನಿಕಲ್ ಡ್ರೈಯರ್ಸ್ ಅಥವಾ ಸೋಲಾರ್ ಟನಲ್ ಡ್ರೈಯರ್ಸ್ ಆಗಿರ್ಬೋದು ಅಥವಾ ಇಕೋ ಪಲ್ಪರ್ಸ್ ಆಗಿರ್ಬೋದು, ಈ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳಲಿಕ್ಕೆ ಕಾಫಿ ಬೋರ್ಡ್ ಇಂದ ಈಗ ಸಬ್ಸಿಡಿಯನ್ನು ಸಹ ಈ ವರ್ಷದಿಂದ ಕೊಡ್ತಾ ಇದೆ.
ಹ್ಮ್ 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 ಈಗ ನೀವು ವರ್ಟಿಕಲ್ ಡ್ರಮ್ ಪಲ್ಪರ್ ಅಂತ ಹೇಳಿದ್ರಿ, ಮತ್ತು ಹ್ಯಾಂಡ್ ಆಪರೇಟೆಡ್ ಪಲ್ಪರು ಸಣ್ಣ ಬೆಳೆಗಾರರಿಗೆ ಅಂತ ಹೇಳಿದ್ರಿ, ಮತ್ತು ಎಕೋ ಪಲ್ಪರು ಅಂತಲೂ ಕೂಡ ಹೇಳಿದ್ರಿ.
ಹೌದು. ಹೌದು. ಹೌದು.
ಇವುಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕಾಗ್ಬೋದು ಅಂತೀರಿ?
ಈಗ ನಾನು ಎಕೋ ಪಲ್ಪರ್ ಅಂತ ಕಾನ್ಸೆಪ್ಟ್ ಹೇಳಿದೆ ನಿಮಗೆ.
ಹಾಂ.
ಮುಂಚೆ ಎಲ್ಲ ಈಗ ಕನ್ವೆನ್ಷನಲ್ ಪಲ್ಪರ್ಸ್ ಅಂತ ಹೇಳಿತ್ತು, ಅಲ್ಲೆಲ್ಲ ಏನಾಗ್ತಿತ್ತು, ಒಂದು ಕೆಜಿ ಹಣ್ಣಿಗೆ ಸಾಧಾರಣವಾಗಿ ಐದರಿಂದ ಆರು ಲೀಟರ್ ನೀರು ಉಪಯೋಗಿಸ್ತಾ ಇದ್ವಿ.
ಹ್ಞೂ. ಹಾಂ.
ಈಗ ಇಕೋ ಪಲ್ಪರ್ ಅಂತ ಕಾನ್ಸೆಪ್ಟ್ ಬಂದ್ಮೇಲೆ ಅದೇನಾಗಿದೆ, ಅರೇಬಿಕಾಗೆ ಅಂತ ಅಂತ ತಗೊಂಡಾಗ ಒಂದು ಕೆಜಿ ಹಣ್ಣಿಗೆ ಒಂದು ಲೀಟರ್ಗಿಂತ ಕಡಿಮೆ ನೀರು ಸಾಕಾಗ್ತದೆ.
ಹ್ಞೂ. ಹಾಂ ಹಾಂ ಹ್ಞೂ.
ಅದೇ ರೊಬಸ್ಟಾದಲ್ಲಿ ತಗೊಂಡಾಗ ನಮಗೆ ಒಂದರಿಂದ ಒಂದೂವರೆ ಲೀಟರ್ ನೀರು ಸಾಕಾಗ್ತದೆ ಒಂದು ಕೆಜಿ ಹಣ್ಣನ್ನ ಸಂಸ್ಕರಿಸಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ನಮಗೆ ಇಲ್ಲಿ ಆಲ್ಮೋಸ್ಟ್ ನಿಲ್, ಅಂದ್ರೆ ನಾವು ಮುಂಚೆ ಕಂಪೇರ್ ಮಾಡೋದಾದ್ರೆ ಮುಂಚೆ ಐದಾರು ಲೀಟರ್ ಅಂತ ನೋಡಿದಾಗ ಇಲ್ಲಿ ನಮ್ಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನೀರನ್ನು ಉಳಿತಾಯ ಮಾಡ್ಬೋದು.
ಹ್ಞೂ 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 ಎಕೋ ಪಲ್ಪರನ್ನು ಬಳಸೋದು ಒಳ್ಳೆಯದು ಅಂತೀರಿ.
ಹೌದು ಹೌದು. ಕಾಫಿ ಬೋರ್ಡ್ ಈಗ ಅದಕ್ಕೆ ಸಬ್ಸಿಡಿನೂ ಸಹ ಪ್ರೊವೈಡ್ ಮಾಡ್ತಾ ಇದೆ.
ಹಾಂ. ಇನ್ನೊಂದು ವಿಧಾನ ಅಂತಂದರೆ ಈಗ ಈ ಒಣಗಿಸುವಂಥದ್ದು ಹಣ್ಣುಗಳನ್ನು, ಅದನ್ನು ಹೇಗೆ ಮಾಡ್ಕೋಬೇಕಾಗತ್ತೆ?
ಹೌದು. ಸೊ ಯೂಶಲಿ ಅದು ಹಣ್ಣನ್ನು ಕೊಯ್ದ ನಂತರ ಮತ್ತೆ ಅದೇ ರೀತಿ ಅದನ್ನ ವಿಂಗಡಣೆ ಮಾಡಿ ಅದನ್ನ ನಾವು ಒಣಗಿಸ್ಬೇಕಾದ್ರೆ ಸಾಧಾರಣವಾಗಿ ಬಿಸಿಲಿನಲ್ಲೇ ಒಣಗಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಒಣಗಿಸುವ ಕಣಗಳು ಹೇಗಿರ್ಬೇಕಂತ ಹೇಳ್ತೇನೆ. ಸೊ ಈ ಯಾಕಂತಂದ್ರೆ ಒಣಗಿಸುವ ಕಣಗಳು ಸಿಮೆಂಟ್, ಕಾಂಕ್ರೀಟ್ ಅಥವಾ ಟೈಲ್ಸ್ ಇರುವಂತದ ಕಣಗಳ ಮೇಲೆ ಒಣಗಿಸ್ಬೇಕಾಗ್ತದೆ.
ಹಾಂ, ಅದು ಬಹಳ ಮುಖ್ಯ. ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಅದು ಇಲ್ಲ ಅಂತಂದ್ರೆ ಒಂದು ಟಾರ್ಪಲಿನ್ ಆದ್ರೂ ಯೂಸ್ ಮಾಡಿ ಅವರು ಕಾಫಿಯನ್ನ ಒಣಗಿಸ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಸಗಣಿಯಿಂದ ಸಾರಿಸಿದ ಅಥವಾ ಮಣ್ಣಿನ ಮೇಲೆ ಕಾಫಿಯನ್ನ ಒಣಗಿಸಲೇಬಾರ್ದು.
ಹ್ಞೂ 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 ಹ್ಞೂ
ಸೊ ಅದೇ ಕಾರಣಕ್ಕೆ ಕಾಫಿ ಬೋರ್ಡ್ ಕಣ ಮಾಡ್ಲಿಕ್ಕೂ ಕೂಡ ಸಬ್ಸಿಡಿಯನ್ನ ಪ್ರೊವೈಡ್ ಮಾಡ್ತಾ ಇದೆ.
ಹಾಂ
ಈ ಚೆರ್ರಿ ಕಾಫಿ ಮಾಡ್ಲಿಕ್ಕೆ ಆಲ್ಮೋಸ್ಟ್ ಶೇಕಡ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತೇವಾಂಶ ಇರುತ್ತೆ ಕೊಯ್ದ ನಂತರ.
ಹ್ಞೂ
ಸೊ ಅದನ್ನು ನಾವು ಹನ್ನೆರಡು ಪರ್ಸೆಂಟ್ ಮಾಯ್ಚರ್ಗೆ ಒಣಗಿಸ್ಬೇಕಾದ್ರೆ ಸಾಧಾರಣವಾಗಿ ಒಂದು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಬೇಕಾಗ್ತದೆ.
ಹ್ಞೂ ಅದು ಬಿಸಿಲಲ್ಲೇ ಒಣಗಿಸ್ಬೇಕಾಗತ್ತೆ.
ಬಿಸಿಲಲ್ಲಿ ಒಣಗಿಸ್ಬೇಕಾಗ್ತದೆ. ಸಪೋಸ್ ನಮಗೆ ಬಿಸಿಲು ಇಲ್ಲ, ಈ ಪೀಕ್ ಹಾರ್ವೆಸ್ಟಿಂಗ್ ಸೀಸನ್ ಅಂತ ಹೇಳ್ತೀವಿ, ಡ್ರೈಯಿಂಗ್ ಯಾರ್ಡ್ ನಮಗೆ ಸಾಕಾಗೋದಿಲ್ಲ, ಆ ತರ ಇದ್ದಾಗ ನಮಗೆ ಈ ಪರ್ಯಾಯ ವ್ಯವಸ್ಥೆ ಅಂತ ಏನ್ ಹೇಳಿದ್ನಲ್ಲ, ಈ ಮೆಕ್ಯಾನಿಕಲ್ ಡ್ರೈಯರ್ಸ್ ಅಥವಾ ಸೋಲಾರ್ ಡ್ರೈಯರ್ಸ್, ಅವನ್ನ ಉಪಯೋಗಿಸಿದಾಗ ಈ ಡ್ರೈಯಿಂಗ್ ದಿನಗಳು ಏನಿರ್ತವೆ, ಈಗ ಹತ್ತರಿಂದ ಹನ್ನೆರಡು ದಿನ ಹೇಳಿದೆ, ಅದನ್ನೇ ನಾವು ಮೆಕ್ಯಾನಿಕಲ್ ಡ್ರೈಯರ್ಸ್ ಅಲ್ಲಿ ಮಾಡುವಾಗ ಒಂದು ಮೂರರಿಂದ ನಾಲ್ಕು ದಿನಗಳ ಒಳಗೆ ಚೆರಿಯನ್ನ ಒಣಗಿಸಬಹುದಾಗಿದೆ.
ಹ್ಞೂ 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 ಈಗ ಒಂದ್ಸರಿ ನಾವು ಈ ಹಸಿ ವಿಧಾನದಲ್ಲಿ ಬೆಳೆಯನ್ನು ಮಾಡ್ಕೊಂಡಾದ್ಮೇಲೆ ಒಣಗಿಸ್ಕೋಬೇಕಾಗತ್ತೆ. ಅದನ್ನ ಒಣಗಿಸಿದ ಮೇಲೆ ಏನು ಕ್ರಮ ಅನುಸರಿಸ್ಬೇಕಾಗತ್ತೆ?
ಒಣಗಿಸಿದ ಮೇಲೆ ಸಾಧಾರಣವಾಗಿ ನಾವು ಈ ಪ್ಲಾಸ್ಟಿಕ್ ಚೀಲ ಅಥವಾ ಗೋಣಿ ಚೀಲದಲ್ಲಿ ಶೇಖರಣೆ ಮಾಡಿ ಇಡ್ತೇವೆ.
ಹ್ಞೂ
ಶೇಖರಣೆ ಮಾಡಿ ಇಡುವ ಜಾಗ ಹೇಗಿರ್ಬೇಕು ಅಂತಂತಂದ್ರೆ ಅದರಲ್ಲಿ ವೆಂಟಿಲೇಷನ್ ಚೆನ್ನಾಗಿರ್ಬೇಕಾಗ್ತದೆ, ಗಾಳಿ ಮತ್ತೆ ಬೆಳಕು ಚೆನ್ನಾಗಿರ್ಬೇಕಾಗ್ತದೆ.
ಹ್ಞೂ ಹ್ಞೂ
ಮತ್ತೆ ಯಾವುದೇ ಕಾರಣಕ್ಕೂ ನಾವು ಚೀಲಗಳನ್ನು ಹಾಗೆ ನೆಲದ ಮೇಲೆ ಹಾಕಬಾರ್ದು.
ಹಾಂ
ವುಡನ್ ಡನ್ನೇಜ್ ಅಥವಾ ಪ್ಲಾಸ್ಟಿಕ್ ಡನ್ನೇಜ್ ಅದು ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಪ್ಲಾಸ್ಟಿಕ್ ಟಾರ್ಪಲಿನ್ ಆದ್ರೂ ಹಾಕಿ ಅದ್ರ ಮೇಲೆ ನಾವು ಜೋಡಿಸ್ತಾ ಹೋಗ್ಬೇಕು, ದಾಸ್ತಾನು ಮಾಡ್ಬೇಕಾಗ್ತದೆ.
ಹ್ಞೂ
ಮತ್ತೆ ಯಾವುದೇ ಕಾರಣಕ್ಕೂ ಗೋಡೆಯನ್ನ ಬಿಟ್ಟು ಅದನ್ನ ದಾಸ್ತಾನು ಮಾಡ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದಾದ ನಂತರ ಯೂಶಲಿ ನಮಗೆ ಮೇ ಅಥವಾ ಜೂನ್ ತಿಂಗಳಲ್ಲಿ ಮುಂಗಾರು ಮಳೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಸೊ ಆ ಮುಂಗಾರು ಮಳೆ ಶುರುವಾಗೋಕ್ಕಿಂತ ಮುಂಚೆನೆ ಈ ಒಂದು ದಾಸ್ತಾನನ್ನ ಕ್ಯೂರಿಂಗ್ ವರ್ಕ್ಸ್ಗೆ ಶಿಫ್ಟ್ ಮಾಡ್ಬೇಕಾಗ್ತದೆ. ಕಾರಣ, ಒನ್ಸ್ ನಮಗೆ ಮಾನ್ಸೂನ್ ಅಥವಾ ಮುಂಗಾರು ಮಳೆ ಸ್ಟಾರ್ಟ್ ಆಗಿದ ತಕ್ಷಣನೇ ನಮ್ಮಲ್ಲಿ ಈ ಕಾಫಿ ಬೆಳೆಯುವ ಜಾಗದಲ್ಲಿ ಏನಾಗುತ್ತೆ, ಈ ಗಾಳಿಯಲ್ಲಿರೋ ತೇವಾಂಶ ಅಂದ್ರೆ ರಿಲೇಟಿವ್ ಹ್ಯೂಮಿಡಿಟಿ ಅಂತ ಹೇಳ್ತೀವಿ, ಹೆಚ್ಚಾಗ್ತದೆ. ಹೆಚ್ಚಾಗಿ ಮತ್ತೆ ಟೆಂಪರೇಚರ್ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ವಾತಾವರಣದಲ್ಲಿ ಏನಾಗುತ್ತೆ, ಕಾಫಿ ಗಾಳಿಯಲ್ಲಿರೋ ತೇವಾಂಶನ ಅಬ್ಸರ್ವ್ ಮಾಡುತ್ತೆ.
ಹೌದು.
ಸೊ ಅಬ್ಸರ್ವ್ ಮಾಡಿದಾಗ ಏನಾಗುತ್ತೆ, ನಮಗೆ ಮೋಲ್ಡ್ ಅಥವಾ ಬೂಸ್ಟ್ ಅಂತ ಏನು ಕರಿತೀವಿ ಅದು ಫಾರ್ಮ್ ಆಗುತ್ತೆ. ಆ ಫಾರ್ಮ್ ಆಗೋದ್ರಿಂದ ಕಾಫಿ ಗುಣಮಟ್ಟ ಹಾಳಾಗ್ತದೆ.
ಹಾಗಾಗಿ ಮಳೆಗಾಲ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೆ ಮಾರಾಟ ಮಾಡೋದು ಅಥವಾ ಕಾಫಿ ಕ್ಯೂರಿಂಗಿಗೆ ಕೊಡೋದು ಬಹಳ ಮುಖ್ಯ.
ಬಹಳ ಮುಖ್ಯ, ಹೌದು.
ಅದು ಚೆರ್ರಿನಲ್ಲೂ ಕೂಡ ಹೇಗೆ ಮಾಡಬೇಕಾಗತ್ತೆ?
ಚೆರಿಯಲ್ಲೂ ಅದೇ ತರನೇ ಮಾಡ್ಬೇಕಾಗ್ತದೆ. ಅದೇ ಹೇಳದ್ನಲ್ಲ, ಈಗ ನಾವು ಸಾಧಾರಣವಾಗಿ ಒಣಗಿಸ್ಬೇಕಾದ್ರೆ ಅದರಲ್ಲಿ ಆ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಮಾಯಿಶ್ಚರ್ ಇರ್ತದೆ. ಸೊ ಅದನ್ನ ನಾವು ಒಣಗಿಸ್ಬೇಕಂದ್ರೆ ಹತ್ತು ದಿನ ಹನ್ನೆರಡು ದಿನಗಳ ಕಾಲ ನಮ್ಗೆ ಟೈಮ್ ಬೇಕಾಗ್ತದೆ. ಹನ್ನೆರಡು ಪರ್ಸೆಂಟ್ ಮಾಯಿಶ್ಚರ್ ಒಣಗಿದ ನಂತರ ಅದನ್ನು ಅದೇ ಅದೇ ತರ ಪ್ಲಾಸ್ಟಿಕ್ ಅಥವಾ ಗೋಣಿ ಚೀಲಗಳಲ್ಲಿ ಶೇಖರಣೆ ಮಾಡಿರ್ಬೇಕಾಗ್ತದೆ. ಅದೇ ರೀತಿ ಮುಂಗಾರು ಮಳೆ ಸ್ಟಾರ್ಟ್ ಆಗಕ್ ಮುಂಚೆನೆ ನಾವು ಅದನ್ನ ಕ್ಯೂರಿಂಗ್ ವರ್ಕ್ಸ್ಗೆ ಶಿಫ್ಟ್ ಮಾಡ್ಬೇಕಾಗ್ತದೆ.
ಈಗ ಚೆರ್ರಿನಲ್ಲಿ ಶೇಕಡ ಹನ್ನೆರಡರಷ್ಟು ತೇವಾಂಶ ಇರೋ ರೀತಿಯಲ್ಲಿ ಒಣಗಿಸ್ಬೇಕು ಅಂತ ಹೇಳಿದ್ರಿ.
ಹೌದು.
ಆ ಬೇಳೆನಲ್ಲಿ ಎಷ್ಟಿರ್ಬೇಕಾಗತ್ತೆ ತೇವಾಂಶ?
ಆ ಬೇಳೆಯಲ್ಲೂ ಅಷ್ಟೇ ಇರ್ಬೇಕಾಗ್ತದೆ ನಮಗೆ, ಹನ್ನೆರಡರಿಂದ ಕಡಿಮೆ ಇರ್ಬೇಕು ಯಾವತ್ತು.
ಹಾ, ಶೇಕಡ ಶೇಕಡ ಹನ್ನೆರಡಕ್ಕಿಂತ ಕಡಿಮೆ ಕಡಿಮೆ ಇರಬೇಕು. ಆ ರೀತಿನೇ ಒಣಗಿಸ್ಕೋಬೇಕು.
ಹೌದೌದು.
ಅಂದ್ರೆ ತೇವಾಂಶ ಕಡಿಮೆ ಇದ್ದಷ್ಟು ನಾವು ಚೆನ್ನಾಗಿ ಸಂಗ್ರಹಣೆ ಮಾಡ್ಕೋಬಹುದು ಅಂತೀರಿ.
ತೇವಾಂಶ ಕಡಿಮೆ ಅಂದ್ರೆ ಹನ್ನೊಂದರಿಂದ ಹನ್ನೆರಡು ಇದ್ರೆ ತುಂಬಾ ಒಳ್ಳೇದು.
ಹಾ ಹಾ
ಯಾಕಂದ್ರೆ ಅದಕ್ಕಿಂತ ಕಡಿಮೆ ಆಯ್ತು ಅಂದ್ರೂ ರೈತರಿಗೆ ನಷ್ಟ ಅದು.
ಹ್ಮ್ ಮತ್ತೆ ಕಾಫಿಯನ್ನ ಪ್ರತ್ಯೇಕವಾಗಿ ನಾವು ಉಗ್ರಾಣದಲ್ಲಿ ಸಂಗ್ರಹಿಸಬೇಕಾಗತ್ತೆ.
ಒಂದು ಇಂಪಾರ್ಟೆಂಟ್ ಸಂಗತಿ ಏನಂತಂದ್ರೆ ಸಪರೇಟ್ ಆಗಿ ಸಂಗ್ರಹಣೆ ಮಾಡ್ಬೇಕು ಮತ್ತೆ ಅದ್ರ ಜೊತೆಲಿ ಯಾವುದೇ ಗೊಬ್ಬರ ಕೀಟನಾಶಕಗಳನ್ನು ಇಡಬಾರ್ದು.
ಹಾ ಹಾ ಅಂದ್ರೆ ಆ ವಾಸನೆಯನ್ನು ಹೀರ್ಕೊಂಡ್ಬಿಡುತ್ತಾ ಅದು?
ಹೌದು, ಕಾಫಿ ಹೀರ್ಕೊಳ್ಳುತ್ತೆ.
ಬೀಜಗಳು ಮತ್ತೆ ಚೆರ್ರಿ ಕೂಡ ಹೀರ್ಕೊಳ್ಳೋ ಸಾಧ್ಯತೆ ಇರುತ್ತೆ ಅಂತೀರಿ.
ಹೌದು, ತುಂಬಾ ಹೈಗ್ರೋಸ್ಕೋಪಿಕ್ ಇರೋದ್ರಿಂದ ಕಾಫಿ ಕಾಫಿ ಅಲ್ಲದೆ ಈ ಗೊಬ್ಬರ, ಕೀಟನಾಶಕಗಳು ಮತ್ತೆ ಇನ್ನೊಂದು ಪೆಪ್ಪರ್ ಆಗಿರ್ಬೋದು, ಯಾವುದೇ ಅದ್ರ ಜೊತೆಲಿ ಇಡಬಾರ್ದು.
ಹಾ
ಇದು ಸಪರೇಟ್ ಆಗಿರ್ಬೇಕಾಗ್ತದೆ.
ಮತ್ತೆ ಕೆಲವೊಂದು ಈ ಬೆರ್ರಿ ಬೋರರ್ ಪೀಡಿತ ಚೆರ್ರಿ ಕೂಡ ಮಾಡ್ಕೊಂಡಿರ್ತಾರೆ.
ಹೌದು,
ಅವನ್ನೆಲ್ಲ ಅದ್ರ ಜೊತೆಲೇ ಇಡಬಾರ್ದು.
ಇಡಬಾರ್ದು, ಹೌದು ಸರ್.
ಯಾಕೆಂದ್ರೆ ಮತ್ತೆ ಅಲ್ಲಿಂದ ಒಳ್ಳೆ ಕಾಫಿಗೂ ಅದು ಹೋಗೋ ಸಾಧ್ಯತೆ ಇರುತ್ತೆ.
ಅದೇ ಕಾರಣಕ್ಕೆ ನಾವೇನ್ ಮಾಡ್ತೀವಿ, ಈ ಹಾರ್ವೆಸ್ಟಿಂಗ್ ಟೈಮ್ ಅಲ್ಲಿ ಈ ಬೆರ್ರಿ ಬೋರರ್ ಟ್ರ್ಯಾಪ್ ಮಾಡ್ಲಿಕ್ಕೆ ಡ್ರೈಯಿಂಗ್ ಯಾರ್ಡ್ ಸುತ್ತನೂ ಟ್ರಾಪ್ಸ್ ಹಾಕಿರ್ತೀವಿ.
ಹಾ ಬ್ರೋಕಾ ಬಲೆಗಳು.
ಹೌದು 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 ಹೌದು.
ಅವನ್ನ ಹಾಕೋಬಹುದು ಮತ್ತೆ ಉಗ್ರಾಣದಲ್ಲೂ ಇಟ್ಕೋಬಹುದು ಅವನ್ನ.
ಆ ಉಗ್ರಾಣದಲ್ಲೂ ಇಟ್ಕೋಬಹುದು ಸರ್. ಹೌದು.
ಮತ್ತೆ ಅವನ್ನ ಪ್ರತ್ಯೇಕವಾಗಿ ನಾವು ಶೇಖರಣೆ ಮಾಡಿ ಮಾರಾಟ ಮಾಡಬೇಕಾಗತ್ತೆ.
ಹೌದು.
ಬೆರ್ರಿ ಬೋರರ್ ಕಾಯಿಗಳನ್ನ ಮೊದಲೇ
ಬೆರ್ರಿ ಬೋರರ್ ಇನ್ಫೆಸ್ಟೆಡ್ ಮತ್ತೆ ಫ್ಲೋಟ್ಸ್ ಅಂತ ಹೇಳ್ತೀವಿ.
ಹಾಂ
ಅದರಲ್ಲಿ ಇಮ್ಮೆಚೂರ್ಡ್ ಬೀನ್ಸ್ ಇರುತ್ತೆ ಅಥವಾ ಒಂಟಿ ಬೀಜ ಇರುವಂತದ್ದು, ಮತ್ತೆ ಗ್ರೀನ್ಸ್, ಇವೆಲ್ಲವನ್ನು ಸಪರೇಟ್ ಆಗಿ ಒಣಗಿಸಿ ನಾವು ಮಾರಾಟ ಮಾಡಬೇಕಾಗ್ತದೆ.
ಹಾಂ ಹಾಂ ಅಂದರೆ ಈ ಸಂಸ್ಕರಣಾ ವಿಧಾನಗಳ ಬಗ್ಗೆ ತರಬೇತಿನೂ ಏನಾದರೂ ಕೊಡ್ತೀರಾ ಸಂದೀಪ್ ಅವರೇ?
ಖಂಡಿತವಾಗಿ ಸರ್, ಇದೆ. ಇಲ್ಲಿ ನಮಗೆ ಒಂದು ವಾರದ ಟ್ರೈನಿಂಗ್ ಇರುತ್ತೆ, ಹದಿನೈದು ದಿನಗಳ ಕಾಲ ಟ್ರೈನಿಂಗ್ ಇರುತ್ತೆ.
ಹಾಂ
ಸೊ ಇಲ್ಲಿ ನಮ್ಮ ಟ್ರೈನಿಂಗ್ ಸೆಕ್ಷನ್ ನೋಡಲ್ ಆಫೀಸರ್ ಇರ್ತಾರೆ.
ಹಾಂ
ಯಾವುದೇ ಟ್ರೈನಿಂಗ್ ಇದ್ರೂ ಸಹ ಈಗ ವಾಟ್ಸಪ್ ಗ್ರೂಪ್ಸ್ ಅಂತ ಮಾಡಿದ್ದಾರೆ ಪ್ರತಿಯೊಂದು ಲೈಸನ್ ಝೋನ್ಗೂ.
ಹ್ಞೂ ಹ್ಞೂ
ಈಗ ಏನ್ ನಮ್ಮ ವಿಸ್ತರಣಾ ಅಧಿಕಾರಿಗಳಿರ್ತಾರೆ, ಯಾವತ್ತಾದ್ರೂ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಲ್ಲಿ ಟ್ರೈನಿಂಗ್ ಕಂಡಕ್ಟ್ ಮಾಡ್ತೀವಿ ಅಂದ್ರೆ ಎಲ್ಲಾ ವಿಸ್ತರಣಾ ಅಧಿಕಾರಿಗಳಿಗೂ ಈ ಮಾಹಿತಿಯನ್ನು ಕಳಿಸ್ತೇವೆ.
ಹ್ಞೂ
ಅವ್ರ ಮುಖಾಂತರ ಎಲ್ಲಾ ಕಾಫಿ ಬೆಳೆಗಾರರಿಗೂ ಈ ಮಾಹಿತಿ ಹೋಗ್ತದೆ.
ಹ್ಞೂ ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಅರೇಬಿಕಾ ಕಾಫಿಯ ಕೊಯ್ಲು ಮತ್ತು ಸಂಸ್ಕರಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಟಿ ಎನ್ ಸಂದೀಪ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಏಳು ಎರಡು ಐದು ಒಂಬತ್ತು ಒಂಬತ್ತು ಒಂದು ಎರಡು ಮೂರು ಆರು ಆರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಏಳು ಎರಡು ಐದು ಒಂಬತ್ತು ಒಂಬತ್ತು ಒಂದು ಎರಡು ಮೂರು ಆರು ಆರು. ತುಂಬ ಸಂತೋಷ ಸಂದೀಪ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಅರೇಬಿಕಾ ಕಾಫಿಯಲ್ಲಿ ಕೊಯ್ಲು, ಕೊಯ್ಲಿಗಿಂತ ಮುಂಚೆ ಏನೇನು ಕ್ರಮ ಕೈಗೊಳ್ಳಬೇಕು, ಕೊಯ್ಲಾದಮೇಲೆ ಏನೇನು ಸಂಸ್ಕರಣಾ ಕ್ರಮಗಳನ್ನು ಅವರು ಅನುಸರಿಸ್ಬೋದು, ಸಂಗ್ರಹಣೆ ಯಾವ ರೀತಿ ಮಾಡಬಹುದು, ಸಂಗ್ರಹಣೆಯನ್ನು ಯಾವ ರೀತಿ ಅವರು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ರೈತ ಬಾಂಧವರೇ, ಇದುವರೆಗೆ ಅರೇಬಿಕಾ ಕಾಫಿಯ ಕೊಯ್ಲು ಮತ್ತು ಸಂಸ್ಕರಣೆ ಈ ಕುರಿತು ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೃಷಿ ಇಂಜಿನಿಯರ್ ಆಗಿರುವ ಟಿಎನ್ ಸಂದೀಪ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈಗ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.